ತೀರ್ಪಿನ ಆದೇಶದ ಪ್ರತಿ ಬರ್ತಾ ಇದ್ದಂತೆ ನನಗೆ ಅದನ್ನ ಕಳುಹಿಸಿಕೊಡಿ ಅಂತೇಳಿ ಸುರ್ಜೇವಾಲಾ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ಬಿಗ್ ಮೆಸೇಜ್ ಅನ್ನ ಕೊಟ್ಟಿದ್ರು. ಅದರಂತೆ ಯಾವಾಗ ಹೈಕೋರ್ಟ್ ಆದೇಶ ಬಂತೋ ಇಮಿಡಿಯೇಟ್ ಆಗಿ ಫೋನ್ ಮುಖಾಂತರ ಮೊದಲು ಸುರ್ಜೇವಾಲಾ ಅವರಿಗೆ ಹೈಕೋರ್ಟ್ ಈ ರೀತಿಯಾಗಿ ಆದೇಶ ಮಾಡಿದೆ ಅಂತ ಹೇಳಿ ಹೈಕೋರ್ಟ್ ಆದೇಶದ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಅದಾದ ಬಳಿಕ ಆ ಪ್ರತಿಯನ್ನ ಪಡೆದುಕೊಂಡು ನನಗೆ ವಾಪಸ್ ಕಳುಹಿಸಿಕೊಡಿ ಅಂತ ಹೇಳಿ ಸುರ್ಜೇವಾಲಾ ಕೇಳಿಕೊಂಡಿದ್ದಾರೆ. ಜೊತೆಗೆ ಆ ಆದೇಶದ ಪ್ರತಿಯನ್ನ ನೋಡಿದ ಮೇಲೆ ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ನಾವು ನಿರ್ಧರಿಸ್ತೀವಿ. ಕಾಂಗ್ರೆಸ್ನ ಹೈಕಮಾಂಡ್ ಆಗಿರುವಂತಹ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಖರ್ಗೆ ಅವರೊಂದಿಗೂ ಕೂಡ ನಾವು ಎಲ್ಲಾ ವಿಚಾರವನ್ನ ಚರ್ಚೆ ಮಾಡ್ತೀವಿ. ಅದಾದ ಬಳಿಕ ಏನ್ ತೀರ್ಮಾನ ಮಾಡೋದು ನೋಡೋಣ ಅಂತ ಹೇಳಿ ಸಿಎಂಗೆ ಸುರ್ಜೇವಾಲಾ ಹೇಳಿದಾರಂತೆ. ಹೈಕಮಾಂಡ್ಗೆ ಹೈಕೋರ್ಟ್ ತೀರ್ಪಿನ ಬಗ್ಗೆ ಮಾಹಿತಿ ಕೊಟ್ಟ ಬಳಿಕ ಸುರ್ಜೇವಾಲಾ ಹೇಳಿರುವಂತಹ ಮಾತು ಇದು ಸಿಎಂ ಸಿದ್ದರಾಮಯ್ಯನವರಿಗೆ. ಈಗ ಹೈಕಮಾಂಡ್ ಹೇಳಿದ ಹಾಗೆ ಸಿಎಂ ಸಿದ್ದರಾಮಯ್ಯನವರು ಕೇಳಬೇಕಾಗತ್ತೆ. ಯಾಕಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರುವಂತಹ ರಾಜ್ಯಪಾಲರ ಆದೇಶವನ್ನೇ ಹೈಕೋರ್ಟ್ ಎತ್ತಿ ಹಿಡಿದಿರೋದ್ರಿಂದಾಗಿ ಮುಂದೆ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಕಾನೂನಿನ ಹೋರಾಟವನ್ನ ಮಾಡಬೇಕು, ಅದು ರಾಜೀನಾಮೆಯನ್ನ ಕೊಟ್ಟು ಮಾಡಬೇಕಾ ಅಥವಾ ರಾಜೀನಾಮೆಯನ್ನ ಕೊಡದೆಯೂ ಮಾಡೋದಕ್ಕೆ ಅವಕಾಶಗಳಿದಾವ, ಕಾನೂನಿನಲ್ಲಿ ಆ ತರದ ಅವಕಾಶಗಳಿದಾವ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ. ಹೀಗಾಗಿ ಎಲ್ಲರೂ ಕೂಡ ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಜೊತೆಗೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲರೂ ಕೂಡ ಈ ವಿಚಾರದ ಕುರಿತಾಗಿ ಒಂದು ಚರ್ಚೆಯನ್ನ ಮಾಡಿ ಏನ್ ಮಾಡಿದ್ರೆ ಮುಂದೆ ಒಳಿತಾಗತ್ತೆ. ಈಗ ಸಿಎಂ ಬದಲಾವಣೆಯ ಮಾತುಗಳು ಈ ಕ್ಷಣಕ್ಕೆ ನಡೀತಾ ಇದೆ, ಬದಲಾವಣೆಯ ಚರ್ಚೆ ನಡೀತಾ ಇದೆ. ಆದರೆ ಕಾನೂನಿನಲ್ಲಿ ಯಾವ ರೀತಿಯಾದಂತಹ ಅವಕಾಶ ಇದೆ, ಮುಖ್ಯಮಂತ್ರಿಗಳಿಗೆ ಯಾವ ರೀತಿಯಾದಂತಹ ಅವಕಾಶ ಇದೆ, ಅದರ ಬಗ್ಗೆ ಮೊದಲು ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಅದಾದ ಬಳಿಕ ಸಿಎಂ ಅವರನ್ನ ಬದಲಾವಣೆ ಮಾಡಬೇಕಾ ಬೇಡವಾ ಅನ್ನೋದು ಚರ್ಚೆ ಆಮೇಲೆ.